ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಕ್ಯಾರೆಟ್ ಹೋಳಿಗೆ ಮಾಡ್ತಾ ಇದ್ದೀನಿ. ಮಾಡೋ ವಿಧಾನ ನೋಡ್ಕೊಂಬರೋಣ ಬನ್ನಿ. ಫಸ್ಟು ನಾವು ಹಿಟ್ಟು ನೆನೆಡೋಣ. ಒಂದು ಚಿಕ್ಕ ಬಟ್ಲ ನಾನು ಮೈದಾ ಹಿಟ್ಟು ಹಾಕ್ತಿದ್ದೀನಿ. ಒಂದೂವರೆ ಬಟ್ಲ ಹಾಕ್ಯಂತ ಇದ್ದೀನಿ. ಒಂದೂವರೆ ಬಟ್ಲ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದೂವರೆ ಬಟ್ಲ ನಾನು ಮೈದಾ ಹಿಟ್ಟು ಹಾಕಿದ್ದೀನಿ, ಚಿಕ್ಕದು ನೋಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಒಂದು 3 ಸ್ಪೂನಷ್ಟು ಚಿಲೇಟಿ ರವೆ, ಚಿಕ್ಕ ರವೆ ಅಂತ ಬರ್ತದೆ ಅಲ್ವಾ ಅದು. ಒಂದು ಚಿಟಿಕಿ ಅರಿಶಿನ ಹಾಕೋಣ, ಸ್ವಲ್ಪ ಜಾಸ್ತಿ ಹಾಕಲ್ಲ. ಒಂದು ಚಿಟಿಕೆ ಉಪ್ಪು. ಫಸ್ಟು ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಈಗ ಎಣ್ಣೆ ಹಾಕೋಣ. ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ, ಒಂದು ಸ್ಪೂನ್ ಎಣ್ಣೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಈಗ ನೀರು ಹಾಕ್ಕೊಂಡು ಕಲಸೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಣ, ಜಾಸ್ತಿ ನೀರು ಹಾಕಿಬಾರ್ದು ಒಂದಟ್ಟಿಗೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿದ್ರೆ ನಮ್ಗೆ ಅದ ಸಿಗ್ತೈತಿ. ಇಲ್ಲ ಜಾಸ್ತಿ ನೀರು ಹಾಕಿದ್ರೆ ಅಳಕಾಯಿ ಬಿಡ್ತದೆ, ಮತ್ತು ಹಿಟ್ಟಾಕಿ ಕಲಿಸ್ಬೇಕಾಗ್ತದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕು. ಬೇಕಂದ್ರೆ ನೀವು ಇದು ಚಿಲೇಟಿ ರವೆಯಿಂದ ಕೂಡ ಮಡ್ಕೋಬೋದು. ಮೈದೆ ಹಿಟ್ಟು ಬೇಡಪ್ಪ ಅಂತಂದರೆ ಚಿಲೇಟಿ ರವೆಯಿಂದ ಕೂಡ ಮಡ್ಕೋಬೋದು, ಚೆನ್ನಾಗಿ ಬರ್ತದೆ. ನಾನು ಎರಡು ಕಲಸಿ ತೋರಿಸ್ತಾ ಇದ್ದೀನಿ ನಿಮಗೆ. ಹಿಟ್ಟು ನಾದ್ದಂಗೆಲ್ಲ ಚೆನ್ನಾಗಿರ್ತದೆ ನೋಡಿ, ಎಷ್ಟು ನೀಟಾಗಿ ಬಂತು. ನಾನು ಇನ್ನೂ ಸ್ವಲ್ಪ ನೀರಾಕಿ ಕಲಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಏನಿಲ್ಲ, ಒಂದು ಸ್ಪೂನಷ್ಟು ನೋಡಿ. ಚೆನ್ನಾಗಿ ನಾದಬೇಕು. ಅದು ರವೆ ಎಲ್ಲ ನೀಟಾಗಿ ಹೊಂದಿಕೆಬೇಕು ನೋಡಿ. ನೋಡಿ, ನೀಟಾಗಿ ಹೊಂದ್ಕೊಂಡಿದೆ. ಸ್ವಲ್ಪ ಇನ್ನೂ ಸ್ವಲ್ಪ ಎಣ್ಣೆ ಹಾಕಿ ನನ್ನ ಮೇಲೆ ಕಲಸಿ ಇಟ್ಬಿಡ್ತಾ ಇದ್ದೀನಿ ನೋಡಿ. ಇನ್ನೊಂದು ಸ್ಪೂನ್ ಎಣ್ಣೆ ಹಾಕಿ ಈಗ ಒಂದು ಅರ್ಧ ತಾಸು ನಾವು ಅದು ಹೂರ್ಣ ಮಾಡ್ಕೊಳೋದ್ರಾಗೆ ಇದು ನೆನೆತಿದೆ. ಅದಕ್ಕೋಸ್ಕರ ಫಸ್ಟ್ ಹಿಟ್ಟು ಕಲಸೋದ ತೋರಿಸಿದ್ದೀನಿ. ಯಾಕಂದರೆ ಕ್ಯಾರೆಟು ನಾವು ಕಟ್ ಮಾಡ್ಕೊಂಡು ಎಲ್ಲ ಮಿಕ್ಸಿಗೆ ಹಾಕಬೇಕು, ಇಲ್ಲಾಂದ್ರೆ ನೀವು ತುರ್ಕೋಬೋದು. ಮಿಕ್ಸಿಗೆ ಹಾಕಿದ್ರೆ ಬೇಗ ಆಗ್ತದೆ. ಅದಕ್ಕೋಸ್ಕರ ನಾನು ಮಿಕ್ಸಿಗೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಹಿಟ್ಟು ನೆನೆಬೇಕು, ನಂದಂಗೆಲ್ಲ ಚೆನ್ನಾಗಿ ಹೋಳಿಗೆ ಬರ್ತವೆ ನೋಡಿ. ಈಗ ಇದನ್ನ ಮುಚ್ಚಿಟ್ಬಿಡೋಣ ಒಂದು ಅರ್ಧ ತಾಸು.
ಮುಚ್ಚಿ ಒಂದು ಅರ್ಧ ತಾಸು ಇಟ್ಬಿಡಿ. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಕೆಜಿ ನಾನು ಕ್ಯಾರೆಟ್ ತೊಗೊಂಡಿದ್ದೀನಿ. ಇದನ್ನ ಸಿಪ್ಪೆ ತಕ್ಕೋಬೇಕು. ನಾನು ಸಿಪ್ಪೆ ತೆಗಿತೀನಿ ಫಸ್ಟು, ಆಮೇಲೆ ತೊಳೆಯೋಣ. ನೋಡಿ ನೋಡಿ ಫ್ರೆಂಡ್ಸ್, ನಾನು ಕ್ಯಾರೆಟು ತುರ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ ತೊಳ್ಕೊಂಡು. ಈಗ ಕಟ್ ಮಾಡ್ತೀನಿ ನಾನು ಇದನ್ನ. ನಿಮ್ಗೆ ಯಾವ ಸೇಪ್ ಬೇಕಾದ್ರೂ ಕಟ್ ಮಾಡೋದು. ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡ್ರೆ ಸಣ್ಣ ಆಗ್ತಾವ, ಇಲ್ಲಾಂದ್ರೆ ನೀವು ತುರ್ಕೊಂಡಾದ್ರೂ ಕೂಡ ಮಾಡ್ಬೋದು. ನಾನು ಇಷ್ಟು ಕಟ್ ಮಾಡ್ಕೊತ ಇದ್ದೀನಿ ನೋಡಿ. ನಾನು ಇಷ್ಟು ಕಟ್ ಮಾಡ್ಕೊಳಕತ್ತೀನಿ ನೋಡಿ. ಈ ಸೇಪ್ ಕಟ್ ಮಾಡ್ತಾ ಇದ್ದೀನಿ. ಕ್ಯಾರೆಟ್ ಅವೆ ಅಂದರೆ ಸ್ವಲ್ಪ ನೈಸ್ ಇರಬೇಕಂದ್ರೆ ನೀವು ಮಿಕ್ಸಿಗೆ ಹಾಕ್ಯಾರಿ. ಪರವಾಗಿಲ್ಲಪ್ಪ ನಾವು ತುರ್ಕೊಂಡೇ ಮಾಡ್ತೀವಿ ಅಂದರೆ ತುರ್ಕೊಂಡು ಕೂಡ ಮಾಡ್ಕೋಬೋದು ನೀವು. ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ನೈಸ್ ರುಬ್ಕೊಂಡಿದ್ದೀನಿ ನಾನು ನೋಡಿ. ಏನೇನೋ ಗಡ್ಡೆ ಗಡ್ಡೆ ಬಂದರೆ ನೀವು ತೆಗೆದ್ಬಿಡ್ರು, ಯಾಕಂದರೆ ಅದು ಹೋಳಿಗೆ ತಟಕರ ಇದಾಗಲ್ಲ. ನಾನು ಎಲ್ಲೆಲ್ಲಿ ಗಡ್ಡೆ ಇಲ್ಲ, ಅದಕ್ಕೆ ಅದು ಹಂಗೆ ರುಬ್ಕೊಂಡಿದ್ದೀನಿ ನೈಸಾಗಿ. ನೀರಾಗಿ ರುಬ್ಬಬೇಡ್ರಿ, ಹಂಗೆ ರುಬ್ಕೇರಿ ನೋಡಿ. ಈಗ ನಾ ಮಾಡೋ ಇದನ್ನು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಚಿಲೇಟಿ ರವೆ ತೊಗೊಂಡಿದ್ದೀನಿ, ಸೇಟಿ ರವೆ ಗೊತ್ತಾಯ್ತಲ್ಲ, ಹೋಳಿಗೆಗೆ ಈಗ ನಾನು ಕಲಿಸಿದ್ನಲ್ಲ ಅದೇ ರವೆನ, ಚಿಕ್ಕ ರವೆ ಅಂತಾರೆ ನೋಡಿ. ಇದನ್ನ 2 ಸ್ಪೂನ್ ತೊಗೊಂಡಿದ್ದೀನಿ. ಇದು ಹುರ್ಕೊಳೋಣ. ಏನು ತುಪ್ಪ ಗಿಪ್ಪ ಏನು ಹಾಕೋಕೆ ಹೋಗ್ಬೇಡ್ರಿ, ಹಂಗೆ ಹುರ್ಕರಿ. ಒಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗ್ತದೆ, ಸ್ವಲ್ಪ ಘಮ ಬರೋ ತಕನ. ಜಾಸ್ತಿ ಏನು ಹುರಿಯೋಕೆ ಹೋಗ್ಬೇಡ್ರಿ. ನೋಡಿ, ಇದು ಸಾಕು, ಈಗ ತೆಗೆದ್ಬಿಡೋಣ. ನೋಡಿ, ತುಪ್ಪ ಎಲ್ಲ ಕರಗಿದೆ. ನಾವು ಕ್ಯಾರೆಟ್ ಏನು ತೊಗೊಂಡಿದ್ದೀವಿ ರುಬ್ಕೊಂಡು ಅದನ್ನ ಹಾಕೋಣ. ಈಗ ನಾವು ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ನಾವು ಉರಿಬೇಕಾಗತ್ತಿದು ನೀಟಾಗಿ. ಜಾಸ್ತಿ ಉರಿಟ್ಕೊಳಕ್ಕೆ ಹೋಗ್ಬೇಡ್ರು, ಬೇಗ ಒತ್ತೆ ಬಿಡ್ತದೆ, ಒತ್ತಿ ಹೋದ್ರೆ ಕಷ್ಟ. ಮೀಡಿಯಮ್ ಉರಿಯಲ್ಲೇ ನಾವು ನೀಟಾಗಿ ಹುರ್ಕೋಬೇಕು. ತುಪ್ಪದಲ್ಲಿ ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೆ ನಾವು ಉರಿಬೇಕಾಗ್ತದೆ. ಕೈ ಬಿಡಬಾರ್ದು, ಹಂಗೆ ನಾವು ಕೈ ಆಡಿಸ್ತಾನೆ ಇರಬೇಕು ಸೌಟ್ ತಗೊಂಡು. ನೋಡಿ ಫ್ರೆಂಡ್ಸ್, ಎಲ್ಲ ನೀರಿನ ಅಂಶ ಎಲ್ಲ ಹೋಗಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಇದಾಗಿದೆ. ಈಗ ಈ ಸಮಯದಲ್ಲಿ ನಾವು ಸಕ್ಕರೆ ಹಾಕೋಣ. ಟೀ ಕೂಡ ಲೋಟ, ನಾನು ಅರ್ಧ ಲೋಟ ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಸ್ವೀಟ್ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಯಾಕಂದರೆ ಇದು ಕ್ಯಾರೆಟ್ ಕೂಡ ಸ್ವೀಟ್ ಇರ್ತೈತಲ್ಲ, ಅದಕ್ಕೆ ಸ್ವಲ್ಪ ನೋಡೋಕೆ ನೀವು ಈ ಸಕ್ಕರೆ ಬದಲು ನೀವು ಬೆಲ್ಲ ಕೂಡ ಹಾಕ್ಕೊಂಡು ಮಾಡ್ಬೋದು. ನಾನು ಸಕ್ಕರೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ.
ಟೀ ಕುಡಿಯೋ ಲೋಟ ಇದು, ದೊಡ್ಡ ಲೋಟ ಅಲ್ಲ, ನೋಡ್ತಾ ಇರ್ಬೋದು. ಅರ್ಧ ಲೋಟ ತೊಗೊಂಡಿದ್ದೀನಿ. ಯಾಕಂದರೆ ಕ್ಯಾರೆಟ್ ಸ್ವೀಟ್ ಇರ್ತೈತಲ್ಲ, ಅದಕ್ಕೋಸ್ಕರ. ಸಿಹಿ ಜಾಸ್ತಿ ಏನಾರಾದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಂಗೆ ಸಾಕಾಗ್ತಾಯಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಂದೆರಡು ನಿಮಿಷ ಚೆನ್ನಾಗಿ. ಸಕ್ಕರೆ ಎಲ್ಲ ಕರಗಿ, ಈ ಸಕ್ಕರೆ ಕೂಡ ನೀರು ಬಿಡ್ತಾ ಇದೆಯಲ್ಲ, ಅದು ನೀರು ನಿಮಿಷ ಎಲ್ಲ ಹೋಗಬೇಕು. ಒಂದು 15 ನಿಮಿಷದಾಗ ನೀವು ಹೋಳಿಗೆ ಮಾಡ್ಕೋಬೋದು, ಸೂಪರಾಗಿರ್ತದೆ ಹೋಳಿಗೆ. ಇದಕ್ಕೆ ನೀವು ಬಾದಾಮಿ ಪುಡಿ ಬೇಕಂದ್ರೆ ಹಾಕ್ಕೋಬೋದು. ನಾನು ಬಾದಾಮಿ ಪುಡಿ ಹಾಕ್ತಾಯಿಲ್ಲ, ಹಂಗೆ ಮಾಡ್ತಾಯಿದ್ದೀನಿ. ನೋಡಿ, ಸಕ್ಕರೆ ನೀರು ನಮ್ಸೆಲ್ಲ ಹೋಗಿದೆ ಅಲ್ವಾ, ಈಗ ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಹೊಂದ್ಕೊಂತ ಇದೆ ಒಂದು ಸೈಡಿಗೆ. ಈಗ ನಾವು ಈ ಸಮಯದಲ್ಲಿ ನಾವು ರವೆ ಏನು ತೊಗೊಂಡಿದ್ನಿ ಅದನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ನೀಟಾಗಿ ನಾವು ಇದು ಮಾಡ್ಕೋಬೇಕು. ರವೆ ಯಾಕೆ ಹಾಕ್ತಾರಪ್ಪ ಅಂತಂದರೆ ಸ್ವಲ್ಪ ನಮಗೆ ಇದು ಉಂಡೆ ಥರ ಬರಲಿ ಅಂತ. ಇದು ಉಬ್ಬಬೇಕು ಚೆನ್ನಾಗಿ, ಇದ್ರಾಗೆ ಬೆಣ್ಕೋಬೇಕು ರವೆ. ನೋಡಿ, ಇದೆಲ್ಲ ನೀಟಾಗಿ ನಾವು ಮಾಡ್ಕೋಬೇಕು. ಯಾಕಂದರೆ ಅದು ಗಂಟು ಕಟ್ತಾ ಇದೆಯಲ್ಲ, ಗೊತ್ತಿಲ್ಲಲ್ವ ನಿಮಗೆ, ಗೊತ್ತಾಗಿದೆ ಅಲ್ವಾ? ಅದು ಯಾಕಂದರೆ ಚಿಕ್ಕ ರವೆ ಆಗ್ತಾಯಿದೆ, ಸ್ವಲ್ಪ ಗಂಟಾಗಿಬಿಡ್ತಾಯಿದೆ, ಅದಕ್ಕೋಸ್ಕರ ಎಲ್ಲಿ ಗಂಟಾಗಿಲ್ಲ. ನೋಡಿ, ನಾವು ನೀಟಾಗಿ ಈ ರವೆ ಕ್ಯಾರೆಟು ಎಲ್ಲ ನೀಟಾಗಿ ಒಂದಕ್ಕಿನ ಥರ ನಾವು ಮಿಕ್ಸ್ ಮಾಡಬೇಕಾಗ್ತದೆ. ನೋಡಿ, ನಾವು ಹಿಂಗೆ ಅನ್ಬೇಕಾಗ್ತದೆ. ಇದ್ರಾಗ ನಾವು ಏಲಕ್ಕಿ ಪುಡಿ ಹಾಕ್ಬಿಡೋಣ. ಒಂದು 4 ಏಲಕ್ಕಿ ತೊಗೊಂಡಿನಿ, ಜಜ್ಜಿಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಒಂದಕ್ಕಿನ ಥರ ನಾವು ಮಿಕ್ಸ್ ಮಾಡಿಬಿಡೋಣ. ನೋಡಿ, ಇದು ಆಗಿದೆ ಈಗ. ನೋಡಿ, ಸ್ವಲ್ಪ ಕೈ ತಾವು ಮಾಡ್ಕೊಂಡು ನಾವು ಹಿಂಗೆ ಮುಟ್ಟಿದಾಗ ನೋಡಿ ಉಂಡೆ ಆಗ್ಬೇಕು, ಹಿಂಗೆ ಬಾಲ್ ಥರ ಆಗಬೇಕು. ನೋಡಿ, ನಮಗೆ ಕರೆಕ್ಟು ಪರ್ಫೆಕ್ಟಾಗಿ ಬಂದೈತೆ ಅಂತ ಅರ್ಥ ಇದು. ಇದಾಗಿದೆ, ಈಗ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ತಣ್ಣಗಾಗಿ ಹಾಕ್ಬಿಟ್ಟಿದ್ನೆ, ಇದು ತಣ್ಣಗಾಗಿದೆ. ನಾವು ಎಷ್ಟು ಬಾಲ್ ಆಗ್ತಾವಂತ ಇದು ಆಗ್ತಾವಂತ ನೋಡೋಣ. ಇದು ಬಂದಿದ್ದು ತೆಗೆದುಬಿಟ್ರಿ, ಒಂದೊಂದು ಗಡ್ಡೆ ಇದ್ದಿದ್ದು ಸ್ವಲ್ಪ ಬಿಸಿ ಇದೆ. ಅಷ್ಟೊತ್ತಿಗೆ ನಾವು ಇಲ್ಲಿ ಉಂಡೆ ಮಾಡಿ ಇಟ್ಕೊಂಡ್ರೆ ಅಷ್ಟೊತ್ತಿಗೆ ಆಗ್ತದೆ. ಸ್ವಲ್ಪ ಜಾಸ್ತಿ ಬಿಸಿ ಇಲ್ಲ, ಫುಲ್ ತಣ್ಣಗಾಗಿದೆ. ನೋಡಿ, ಎಷ್ಟು ಬಾಲ್ ಆದರೂ ಸಾಕಾಗ್ತದೆ. ನಿಂಬೆಹಣ್ಣು ಸೈಜು. ಎಷ್ಟು ಹೋಳಿಗೆ ಆಗ್ತಾವಂತ ನೋಡೋಣ. ಈಗ ನಾನು ಅರ್ಧ ಕೆಜಿ ಕ್ಯಾರೆಟ್ ತೊಗೊಂಡಿದ್ದೀನಲ್ವ, ಈ ಸೈಡಿಗೆ ಹಿಂಗೆ ಉಂಡೆ ಮಾಡಿ ನಾವು ಇಟ್ಕೊಂಬಿಡೋಣ, ಆಮೇಲೆ ನಾವು ಹೋಳಿಗೆ ಮಾಡೋಣ. ಫ್ರೆಂಡ್ಸ್, ಒಂದು ಅರ್ಧ ತಾಸು ನಾನು ಇಟ್ಟಿದ್ನೆಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು. ಈಗಿರ್ಬೇಕಿಟ್ಟು ತಟ್ಟ ಹೋಳಿಗೆ ಮಾಡಬೇಕಂದ್ರೆ, ನಾವು ಹೋಳಿಗೆ ಮಾಡಬೇಕಂದ್ರೆ ನೋಡಿ, ಹೀಗಿರಬೇಕು ಕರೆಕ್ಟ್ ನಮಗೆ ಅದ. ನಾವು ಸ್ವಲ್ಪ ಸ್ವಲ್ಪ ಗೋಳಿ ತೊಗೊಂಡು ನಾವು ಹಂಗೆ ಮಾಡ್ಕೊಂಬಿಡೋಣ. ಇದು ಸೈಡಿಗೆ ಇಟ್ಬಿಡೋಣ. ಈಗ ಟೋಟಲು 8 ಆಗಿದ್ದಾವೆ ಅರ್ಧ ಕೆ ಜಿಗೆ. ನೋಡ್ತಾ ಇರ್ಬೋದು, ಒಂದು ಚಿಕ್ಕದಾಗಿತ್ತು, 7 ಸ್ವಲ್ಪ ದೊಡ್ಡವಾಗಿದ್ದಾವೆ. ನೋಡಿ, ನಾನು ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನಾವು ಈ ಸೈಡ್ಗೆಲ್ಲ ಹಿಂಗೆ ಅನ್ಕೋಬೇಕು. ನಾವು ಹೂರ್ಣ ಏನು ಮಾಡಿ ಇಟ್ಕೊಂಡಿದ್ವಿ ಅದನ್ನ ಇದ್ರೊಳಗೆ ಇಟ್ಕೋಣ. ಹಿಂಗೆ ಮುಚ್ಚಬೇಕು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊರಿ, ಯಾಕಂದರೆ ಈ ಮೈದೆ ಹಿಟ್ಟಲ್ವಾ ಹತ್ಕೊಂಬಿಡ್ತದೆ, ಅದಕ್ಕೋಸ್ಕರ ಚೆನ್ನಾಗಿ ಮುಚ್ಚಬೇಕು, ಯಾಕಂದರೆ ಹೊರಗಡೆಗೆ ಬರಬಾರ್ದು ಅದು ಹೂರ್ಣ. ನೋಡಿ, ಚೆನ್ನಾಗಿ ಮುಚ್ಚಿದ್ದೀನಿ. ಈಗ ತಟ್ಟಿಗೆ ನಾನು ನೋಡಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ. ಇದನ್ನೇನು ಎಲೆ ಒಂದೇ ಸಲಕ್ಕೆ ಮಾಡಿ ಬಿಸಿ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಈಗ ನಾನು ಒಂದು 2-3 ಸಲ ಮಾಡಿದ್ದೀನಿ. ಬಟ್ಟೆ ತಗೊಂಡು ಒರೆಸಿ ಇಟ್ಬಿಟ್ರೆ ಚೆನ್ನಾಗಿರ್ತದೆ, ಏನೇನೂ ಆಗಲ್ಲ. ನೋಡಿ, ಫಸ್ಟು ಮಧ್ಯದಲ್ಲಿ ತಟ್ಕೊಂಡು ಆಮೇಲೆ ಸೈಡ್ಗೆಲ್ಲ ತಟಕಬೇಕು, ಊರಿನಲ್ಲೇ ಸೈಡ್ಗೆಲ್ಲ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ನಾನು ಹಿಟ್ಟು. ನಿಮ್ಗೆ ಯಾವ ಸೈಜ್ ಬೇಕಂದ್ರೆ ಆ ಸೈಜ್ ತಟ್ಕೋಬೇಕು. ಸ್ವಲ್ಪ ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೋಬೋದು, ತಳಗೆ ಬೇಕಂದ್ರೆ ತಳಗೆ ಮಾಡ್ಕೋಬೋದು. ಸೈಡ್ಗೆಲ್ಲ ಹೋಗ್ಬೇಕು ಹೂರ್ಣ, ಅವಾಗ ಚೆನ್ನಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ನನಗೆ ಇಷ್ಟು ಸಾಕು. ಈಗ ನೋಡ್ತಾ ಇರ್ಬೋದು ಎಷ್ಟು ತೆಳ್ಳಗೆ ಬಂದಿದೆ. ಸ್ವಲ್ಪ ತುಪ್ಪ ಹಾಕೋಣ. ಹಂಚು ಕಾದ ಇದೆ. ಇಲ್ಲಿ ಹಿಡ್ಕನ ಕೊಟ್ಟಿರ್ತಾರೆ ನೋಡಿ. ಒಂದು ಸೆಕೆಂಡ್ ಹಿಂಗೆ ಬಿಟ್ಬಿಡೋಣ, ಅದೇ ಬಿಡ್ತಾರೆ. ನೀವೇನು ಹಿಂದೆ ಹಿಂಗೆ ಎತ್ತಕ್ಕೆ ಹೋಗ್ಬೇಡ್ರಿ. ಒಂದು ಸೆಕೆಂಡ್ ಬಿಟ್ಟರೆ ಅದೇಟಿಗೆ ಅದೇ ಕವರು ನಂಗೆ ಎತ್ತಿದ್ರೆ ಬರ್ತಾರೆ. ಅಷ್ಟ್ರಾಗ ನಾವು ಇನ್ನೊಂದು ಉಂಡೆ ಮಾಡ್ಕೊಳೋಣ. ಹೂರ್ಣ ಜಾಸ್ತಿ ಆಯ್ತು, ಉಳಿದ್ರೆ ಉಳಿತಾ ಇದೆ, ಪರವಾಗಿಲ್ಲ, ಅದು ಇನ್ನೊಂದು ಏನಾದರೂ ಮಾಡ್ಕೋಬೋದು. ನೋಡಿ ನೋಡಿ, ಒಂದು ಸೆಕೆಂಡ್ ಬಿಟ್ಟಿದ್ನಲ್ವ, ವಾವ್ ಸೂಪರಾಗಿ ಬಂದಿದ್ದೇವಲ್ವ ಕಲರ್ ಗಿಲರ್ ಎಲ್ಲ. ಈಗ ಅದು ಹಾಕೋದ್ರಾಗ ನಾವು ಇನ್ನೊಂದು ಮಾಡ್ಕೊಳೋಣ.
ನೋಡಿ, ಸೇಮ್ ಹೂರ್ಣ ಮಾತ್ರ ಕಡೆಗೆ ಕಾಣಿಸ್ಬಾರ್ದು. ಹಿಟ್ಟು ಮಾತ್ರ ಸೂಪರಾಗಿ ನೆನೆದಿದೆ. ಹಿಟ್ಟು ನೆನೆದ್ರಾಗೈತೆ ನಂದಂಗೆಲ್ಲ ಚೆನ್ನಾಗಿರ್ತೈತಿ. ಹಿಟ್ಟನ್ನು ಒಂದು ತಾಸು 2 ತಾಸು ನೆನೆಸಿದ್ರು ಕೂಡ ಹಿಟ್ಟು ಚೆನ್ನಾಗಿರ್ತದೆ. ನೋಡಿ, ಈಗ ರೆಡಿಯಾಗಿದೆ. ಇದು ಸ್ವಲ್ಪ ತುಪ್ಪ ಹಾಕೋಣ ಮೇಲೆ, ಸ್ವಲ್ಪ ತುಪ್ಪ ತಿರುವಾಕನೀಗ. ನೋಡಿ, ಸೂಪರಾಗಿ ಬಂದಿದೆ. ಅದು ಆಗ್ತಾ ಇರಲಿ, ಅಷ್ಟೊತ್ತಿಗೆ ನಾವು ಇದೊಂದು ಹೋಳಿಗೆ ಮಾಡ್ಕೊಳೋಣ. ಸರಿ, ಸಾಕ್ಬಿಡು. ಸ್ವಲ್ಪ ಎಣ್ಣೆ ಹಾಕಬೇಕಾಕೈತಿ ಕೆಳಗೆ, ಇಲ್ಲಾಂದ್ರೆ ಬಿಡಲ್ಲ. ನೋಡಿ, ಫಸ್ಟು ಮಧ್ಯದಲ್ಲಿ ಒತ್ತಿಗೆರಿ, ಯಾಕಂದರೆ ಊರ್ನೆಲ್ಲ ಸೈಡಿಗೆ ಬರ್ತದೆ, ಅದೆಲ್ಲ ಸೈಡ್ಗೆಲ್ಲ ಬರಬೇಕು ಉಣ್ಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿಕೊಂಬರ್ತದೆ. ಇದಾಗಿದೆ, ತೆಗೆದು ಬಿಡೋಣ. ಈಗ ಇದು ಒಂದು ಕೂಡ ಆಗಿದೆ, ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋಣ, ಜಾಸ್ತಿನ ಹಾಕಲ್ಲ ನಾನು ತುಪ್ಪ. ನೋಡಿ, ಸ್ವಲ್ಪ ನೋಡಿ, ನಾವು ಬಿಡ್ಸೋದು ಬೇಡ, ಎಷ್ಟು ಸೂಪರಾಗಿ ಬರ್ತದೆ. ನೋಡಿ, ಇದು ಕೂಡ ಆಗಿದೆ, ನಾನು ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಬಂದಿದ್ದಾವೆ. ಇದನ್ನ ಹಾಕೋಣ ಈಗ, ಸ್ವಲ್ಪ ತುಪ್ಪ ಹಾಕೋಣ. ಫ್ರೆಂಡ್ಸ್, ಹೋಳಿಗೆ ರೆಡಿಯಾಗಿದೆ. ತುಂಬಾ ಟೇಸ್ಟಾಗಿರ್ತದೆ ಕ್ಯಾರೆಟ್ ಹೋಳಿಗೆ. ನಾನು ಮಾಡಿದ್ದೀನಿ. ನಿಮ್ಮ ಮನೇಲಿ ಮಾಡ್ಕೊಂಡು ಟೇಸ್ಟಿಯಾಗಿ ಬಂದಿದ್ದು ನಾನು ಕಮೆಂಟ್ನಲ್ಲಿ ತಿಳಿಸ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.